Jai Shriram. Welcome back to Veena Sridhar's Kitchen. ನಾವು ನಾಳೆನೇ ನಾಳೆನೇ ನಮ್ಮ ಮನೆದೇವರಾದ ಪಳನಿ ಸುಬ್ರಹ್ಮಣ್ಯನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ಹಿಂದಿನ ದಿವಸ ಸಂಜೆನೇ ಕೊರಿಯರವ್ರನ್ನ ಕರೆಸ್ಬಿಟ್ಟು ಇರೋ ಪಾರ್ಸಲ್ಗಳೆಲ್ಲ ಕೊಟ್ಬಿಡ್ತಿದ್ದೀವಿ. ನಾವು ಎಲ್ಲೇ ಹೋಗಲಿ ಕೆಲವು ರೆಸ್ಪಾನ್ಸಿಬಿಲಿಟಿ ಬಿಟ್ಟು ಇರೋಕ್ಕೆ ಆಗೋದಿಲ್ಲ ಆ ಥರ. ಮತ್ತು ನನಗೆ ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ ಹಾಗೂ ಮೆಸೇಜ್ಗಳೆಲ್ಲ ವಾಟ್ಸಪ್ಪಲ್ಲೆಲ್ಲ ತುಂಬ ಬರ್ತಾಯಿದೆ. ಹಾಗೆ ಈ ಹುಡುಗಿಗೆ ಈ ಥರ ಕೂದಲು ಬಂದಿದೆ, ಈ ಥರ ಜಡೆ ಆಗಿದೆ, thank you very much ಅಂತ ಅವ್ರ ಅಮ್ಮ ಮೆಸೇಜ್ ಕಳಿಸಿದ್ದಾರೆ. ಹಾಗೆ ಮಗಳು ಫೋಟೋ ಕಳಿಸಿದ್ದಾರೆ ನೋಡಿ. ಸೊ ಮಕ್ಕಳಿಗೆಲ್ಲ ಅಂತೂ ತುಂಬಾ ಬೇಗ ಬೇಗ ರಿಸಲ್ಟ್ ಸಿಗ್ತಾ ಇದೆ ಹಾಗೂ ಅರ್ಲಿ ಗ್ರೇಯಿಂಗ್ ಕೂಡ ಹೋಗ್ತಾ ಇದೆ, ಹೇರ್ ಫಾಲ್ ಕಮ್ಮಿ ಆಗ್ತಾ ಇದೆ ಹಾಗೂ ಎಲ್ಲರಿಗೂ ಇದು ಹೇರ್ ಇಶ್ಯೂಸ್ ಎಲ್ಲ ಕಮ್ಮಿ ಆಗ್ತಾ ಇದೆ. ಹಾಗೆ ಇತ್ತೀಚೆಗೆ ನಾನು ಹೇರ್ ಡೈ ಒಂದು ಪರಿಚಯ ಮಾಡಿಸಿದ್ದೀನಿ ನಿಮಗೆ, ಹರ್ಬಲ್ ಹೇರ್ ಡೈ. ಹಾಗೆ ಅದು ತೊಗೊಳ್ಳೋ ಮುನ್ನೆಚ್ಚರಿಕೆಗಳನ್ನು ಕೂಡ ಹೇಳಿದ್ದೀನಿ. ಅದಕ್ಕೂ ಕೂಡ ಹೇರ್ ಡೈ ತುಂಬ ಚೆನ್ನಾಗಿದೆ ಮೇಡಮ್, ಮತ್ತೆ ಬೇಕು ಅಂತ. ನಮ್ಮ ಪ್ರಾಡಕ್ಟು ಯಾವಾಗ ನಮಗೆ ಚೆನ್ನಾಗಿದೆ ಅಂತ ನಮಗನ್ಸುತ್ತೆ ಅಂತ ಅಂದರೆ, ಯಾವಾಗ ಎರಡನೇ ಸಲ ಮೂರನೇ ಸಲ ಎಲ್ಲ ಆರ್ಡ್ರುಗಳು ಬರುತ್ತೋ ಆವಾಗ ನಮಗೂ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಸೊ ನಾವಿವಾಗ ಪಳನಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗಿನ ಜಾವನೇ ಹೊರಡ್ತಿದ್ದೀವಿ. ಮನೇಲಿ ಎರಡು ದೊಡ್ಡ ದೊಡ್ಡ ಸೀಬೆ ಹಣ್ಣು ಇಟ್ಟು ಇತ್ತು, ಅದನ್ನು ತೊಗೊಂಡೋಗಿ ಟ್ರಾವೆಲಿಂಗಲ್ಲಿ ತಿನ್ನೋಕ್ಕೂ ಆಗಲ್ಲ ಅಂತ ಅನ್ನಿಸ್ತು ನನಗೆ, ಹಣ್ಣಾಗಿದೆ ಅಂತ ಅಂದ್ಬಿಟ್ಟು ಅದರದ್ದು ಜ್ಯೂಸ್ ಮಾಡಿಕೊಂಡು ಕುಡಿಯೋಣ. ಇಲ್ಲದೆ ಹೋದರೆ ಆಗದೆ ಹೋದರೆ ಒಂದು ಇದರಲ್ಲಿ ಸ್ಟೀಲ್ ಬಾಕ್ಸಲ್ಲೋ ಇಲ್ಲ ಸ್ಟೀಲ್ ಬಾಟಲಲ್ಲೋ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಜ್ಯೂಸ್ ಅಂತೂ ಮಾಡಿಬಿಡ್ತಾ ಇದ್ದಾರೆ ಶ್ರೀಧರ್. ಬೆಳಗ್ಗೆ ಹೊತ್ತಿನ ಜ್ಯೂಸ್ದು ಹಾಗೂ ಯಾವುದೇ ಸೂಪ್ ಆಗಲಿ ಎಲ್ಲ ಒಂದು ಸ್ವಲ್ಪ ಅವ್ರ ಅವ್ರ ರೆಸ್ಪಾನ್ಸಿಬಿಲಿಟಿ ತೊಗೊಳ್ತಾರೆ. ಅದನ್ನು ನಾನು ಅಡುಗೆಗೆ ಈ ಕಡೆ ನಾನು ರೆಡಿ ಮಾಡ್ತಾಯಿದ್ರೆ ಯಾವಾಗಲೂ ಈ ಥರ ನಮಗೆ ಎಕ್ಸ್ಟ್ರಾ ಏನಾದರೂ ಮಾಡಬೇಕು ಅಂದರೆ ಬೆಳಗ್ಗೆ ಜ್ಯೂಸ್ ಆಗಲಿ ಸೂಪ್ ಆಗಲಿ ಏನಾದರೂ ಕಷಾಯ ಮಾಡಬೇಕಂದ್ರೆ ಇನ್ನೊಂದು ಹೆಲ್ಪಿಂಗ್ ಹ್ಯಾಂಡ್ ಸ್ವಲ್ಪ ನಮಗೆ ಸಪೋರ್ಟ್ ಮಾಡಿಬಿಟ್ರೆ ನಾವೆಲ್ಲ ಮಾಡ್ಕೊಳ್ಬೋದು. ಇಲ್ಲದೆ ಹೋದರೆ ಬರೀ ಅಡುಗೆ ಮಾಡ್ಕೊಂಡೇ ಇದಾಗ್ಬಿಡುತ್ತೆ. ಇಲ್ಲದೆ ಹೋದರೆ ಟೈಮ್ ಸ್ವಲ್ಪ ಜಾಸ್ತಿ ಕನ್ಸ್ಯೂಮ್ ಆಗುತ್ತೆ ಅಷ್ಟೇ. ನಾನಿವತ್ತು ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದು ಏನಂತ ಅಂದರೆ, ಮನೆ ದೇವರು ಮನೆ ದೇವ್ರ ದರ್ಶನ ನಮಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಮನೆ ದೇವ್ರ ದೇವಸ್ಥಾನಕ್ಕೆ ಮನೆ ದೇವರು ಅಂತ ಅಂದ್ಬಿಟ್ಟು ಪದೇ ಪದೇ ಹೋಗಬಾರ್ದು ಅಂತ ಹೇಳ್ತಾರೆ. ವರ್ಷಕ್ಕೆ ಒಂದು ಸರ್ತಿ ಇಲ್ಲ ಎರಡು ಸರ್ತಿ ಹೋಗಬೇಕಷ್ಟೇ ಮನೆ ದೇವ್ರ ದೇವಸ್ಥಾನಕ್ಕೆ. ತಿಂಗಳು ತಿಂಗಳು ಹಾಗೆ ಶಾಸ್ತ್ರದ ಪ್ರಕಾರ ಹೋಗಬಾರ್ದು ಅಂತ ಹೇಳ್ತಾರೆ. ಇನ್ನು ಮಿಕ್ಕಿದ್ದು ಅವ್ರವ್ರದ್ದು ಪರ್ಸ್ನಲ್ ಇಚ್ಛೆಗಳಷ್ಟೇ. ಮನೆ ದೇವರು ಅಂತಂದರೆ ಏನು? ನಮ್ಮ ದೇವರು ನಮ್ಮ ಫ್ಯಾಮಿಲಿನ ಕಾಯೋ ಅಂತ ಒಂದು ನಮ್ಮ ನಾಯಕ, ನಮ್ಮ ಜೀನು, ನಮ್ಮದು ವಂಶಾವಳಿ ಒಂದು ಅದರಲ್ಲಿ ಇರುತ್ತಷ್ಟೇ. ಅದೇನಂತ ಅಂದರೆ ಮನೆ ದೇವರಿಗೆ ತುಂಬ ಜನ ಹೇಳ್ತಾರೆ, ನಾವು ಫಸ್ಟು ಮನೆ ದೇವ್ರದ್ದು, ಗ್ರಾಮ ದೇವತೆದು ಇರೋದೆಲ್ಲ ಅನುಗ್ರಹ ಪಡ್ಕೊಂಡೇ ಮಿಕ್ಕಿದ್ದು ಮುಂದಿನ ಒಳ್ಳೆ ಕೆಲಸ ಆಗಲಿ ಯಾವುದಾಗಲಿ ಮಾಡೋದಕ್ಕೆ ಒಂದು ನಮಗೆ ಶ್ರೇಯಸ್ ಕಾಣೋದು ಅಂತ ಅಂದ್ಬಿಟ್ಟು ಕೂಡ ಹೇಳ್ತಾರೆ. ಅದಕ್ಕೋಸ್ಕರನೇ ಯಾವುದೇ ಪೂಜೆ ಮಾಡಬೇಕಾದ್ರೂ ಇಚ್ಛಾ ಇಚ್ಛಾ ದೇವರು, ಮನೆ ದೇವರು, ಗ್ರಾಮ ದೇವರು ಈ ಥರ ಲಿಸ್ಟ್ ಹೇಳ್ತಾರೆ, ಅದನ್ನೆಲ್ಲ ಜ್ಞಾಪಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು. ಹೋಗಬೇಕಾದ್ರೆ ನಾವು ಇಲ್ಲೇ ಸೇಲಂಗಿಂತ ಮುಂಚೆನೇ, ಸಾರಿ ಕೃಷ್ಣಗಿರಿಗಿಂತ ಮುಂಚೆನೇ ಒಂದು ಹೋಟೆಲ್ ಇದೆ, ನಾವು ಇಲ್ಲೇ ರೆಗ್ಯುಲರಾಗಿ ಹೋಗೋದು. ಈ ಕಾಂಬೋ ಕೊಡ್ತಾರೆ. ಈ ಕಾಂಬೋ ನಾವು ತಿಂದ್ಬಿಟ್ರೆ ಬೆಳಗ್ಗೆ ನಾವು ಹೊರಡಬೇಕಾದ್ರೆ ನಮಗೆ ರಾತ್ರಿನೇ ನಾವು ಇನ್ನು ಊಟ ಮಾಡೋದು. ಹೊರಗಡೆ ಹೋದರೆ ಆದಷ್ಟು ನಾವು ಹೋಟೆಲ್ ಊಟ ಅವಾಯ್ಡ್ ಮಾಡ್ತೀವಿ. ಒಂದು ಸರ್ತಿ ಇಲ್ಲ ಎರಡು ಸರ್ತಿ ತಿಂಡಿ ಒಂದು ಊಟ ಮಾಡ್ತೀವಿ, ಇಲ್ಲದಾದರೆ ಒಂದೇ ಒಂದೇ ಹೊತ್ತೆ ತಿಂತೀವಿ. ಆ ಥರ ನಮ್ಮದು ಅಭ್ಯಾಸ ಆಗೋಗಿದೆ. ಇತ್ತೀಚೆಗಂತೂ ನಾನು ಈ ಅಭ್ಯಾಸ ಬಲದಿಂದ ನಾನು ಎರಡು ದಿವ್ಸಕ್ಕೆ ಆಗೋಷ್ಟು ಊಟ ಕ್ಯಾರಿ ಮಾಡ್ತಾಯಿದ್ದೀನಿ. ಮುಂಚೆಯಿಂದನೂ ಅಭ್ಯಾಸ ಇತ್ತು, ಸ್ವಲ್ಪ ಮಧ್ಯದಲ್ಲಿ ನಮ್ಮದು ಅರ್ಜೆನ್ಸಿನಲ್ಲಿ ಬಿಟ್ಟೋಗಿತ್ತು. ಬಟ್ ಎಗೇನ್ ನಾನು ಸ್ಟಾರ್ಟ್ ಮಾಡಿದ್ದೀನಿ ಊಟ ಕ್ಯಾರಿ ಮಾಡೋದು. ಅದನ್ನು ನೆಕ್ಸ್ಟ್ ನಾನು ಹೊರಗಡೆ ಹೋಗ್ಬೇಕಾದ್ರೆ ಏನೇನು ಹೇಗೆ ಹೇಗೆ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸಮ್ಮರಲ್ಲಿ ಒಂಥರ ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ವಿಂಟರಲ್ಲೂ ಒಂಥರ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಾನಿಲ್ಲಿ ಹೇಳಿದ ಹಾಗೆ ಮನೆ ದೇವ್ರ ದರ್ಶನಕ್ಕೆ ಶಾಸ್ತ್ರದ ಪ್ರಕಾರ ಯಾವಾಗ್ಲೂ ಮನೆ ಮಂದಿ ಎಲ್ಲ ಅಂದರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋಗಬೇಕಂತೆ. ಸೊ ಅವಾಗ ಎಲ್ಲರದು ಒಂದೊಂದು ಒಂದು ಗುಂಪಿನ ಪ್ರಾರ್ಥನೆ ಅಂತ ಹೇಳ್ತಾರೆ ನೋಡಿ. ಸೊ ಒಬ್ಬೊಬ್ಬರು ಒಂದೊಂದು ನಮ್ಮ ಫ್ಯಾಮಿಲಿಗೆ ಬೇಡ್ಕೊಳ್ಳೋದಾಗಿದ್ರಿಂದ ಬೇಗ ಫಲಿಸುತ್ತೆ. ಹಾಗೂ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ನಮ್ಮ ಮನೆ ದೇವ್ರಿಗೂ ಒಂದು ಖುಷಿ ಆಗುತ್ತಂತೆ. ಹೋಗಬೇಕಾದ್ರೆ ನಾವು ನಾಮಕ್ಕಲ್ಗೆ ಹೋದ್ವು. ಈ ನಾಮಕ್ಕಲ್ ಆಂಜನೇಯ ನಿಮಗೆಲ್ಲ ಗೊತ್ತಿರೋ ಹಾಗೆ ತುಂಬ ಫೇಮಸ್ಸು. ಎಷ್ಟು ಮೂವತ್ತಡಿ ಮೇಲೆ ಇದೆ ಅನ್ಸುತ್ತೆ ಇದು ಆಂಜನೇಯ. ಇದು ಮತ್ತು ಇದಕ್ಕೆ ಗೋಪುರ ಇಲ್ಲ, ಓಪನ್ ಆಗಿ ಸನ್ಲೈಟ್ ಎಲ್ಲ ಬೀಳುತ್ತೆ ನೋಡಿ. ಇದಕ್ಕೆ ಏನು ಒಂದು ಮುಖ್ಯ ಕಾರಣ ಅಂತ ಅಂದರೆ ಇದು ಎದುರುಗಡೆನೆ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಯಾರಾದರೂ ನಾಮಕ್ಕಲ್ಗೆ ಹೋದರೆ ಬರೀ ಆಂಜನೇಯನ ದರ್ಶನ ಮಾಡ್ಕೊಂಡು ಬರಬೇಡಿ, ಅದು ಎದುರುಗಡೆ ಒಂದು ಸ್ವಲ್ಪ ಸಂದಿನಲ್ಲಿ ಹೋಗಬೇಕಾಗತ್ತೆ. ಯಾರನ್ನಾದರೂ ಕೇಳಿಬಿಟ್ಟು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ದೊಡ್ಡ ವಿಗ್ರಹ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ. ಈ ನರಸಿಂಹಸ್ವಾಮಿಗೆ ಗೋಪುರ ಇಲ್ಲ ಅಂತ ಅಂದ್ಬಿಟ್ಟು ಆಂಜನೇಯಂಗೂ ಕೂಡ ಗೋಪುರ ಕಟ್ಟಿಲ್ವಂತೆ. ಇದೇ ಇದ್ರದ್ದು ವಿಶೇಷತೆ. ಹಾಗೆ ಒಂದು ಐಕ್ಯತೆ, ದೇವರಲ್ಲೂ ಕೂಡ ಭೇದ ಭಾವ ಮಾಡಬಾರ್ದು ಅಂತ ಅಂದ್ಬಿಟ್ಟು ಒಂದು ಒಂದೇ ಐಕ್ಯತೆಯಲ್ಲಿ ಇಲ್ಲಿದೆ. ಅದರಿಂದ ಇಲ್ಲಿ ಎರಡು ದೇವ್ರನ್ನೂ ಒಟ್ಟಿಗೆ ಬೇಡ್ಕೊಂಡ್ರೆ ಎಲ್ಲ ಫಲಿಸುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಾವು ಮಿಕ್ಕಿದೊಂದೆರಡು ದೇವಸ್ಥಾನಕ್ಕೆ ಹೋದ್ವು. ನಾವು ಅಲ್ಲಿ ವಿಡಿಯೋ ನನಗೆ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿ ಬೆಟ್ಟದಲ್ಲಿ, ಪಳನಿ ಬೆಟ್ಟದಲ್ಲಿ ಲೈಟಿಂಗ್ ಎಲ್ಲ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಹಾಗೆ ನಾವು ಈ ಹೋಟೆಲಲ್ಲಿ ಉಳ್ಕೊಂಡ್ವು. ಇನ್ನೊಂದು ವಿಷಯ ಏನಂತಂದರೆ, ತುಂಬ ಜನ ನನ್ನ ವಿಡಿಯೋಸ್ ಎಲ್ಲ ನೋಡಿಬಿಟ್ಟು ಎಲ್ಲಿ ಉಳ್ಕೊಂಡ್ರಿ ನೀವು, ಯಾವ ಹೋಟ್ಲು ಅಂತೆಲ್ಲ ಕೇಳಿದರು. ನಾನು ಮುಂದಿನ ಈಗ ವಿಡಿಯೋನಲ್ಲಿ ಎಂಡಲ್ಲಿ ನಿಮಗೆ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಆ ಹೋಟೆಲ್ಗೆ ಹೋಗಿ ಕ್ಲೆನ್ಲಿನೆಸ್ ಇದೆ ಹಾಗೂ ಎಲ್ಲ ಕೂಡ ಚೆನ್ನಾಗಿದೆ. ಪಳನಿನಲ್ಲಿ ತುಂಬ ಜನ ವಿಧ ವಿಧವಾಗಿ ಬೇಡ್ಕೊಂಡು ಬರ್ತಾರೆ. ಇದು ನೋಡಿದ್ರಲ್ಲ, ಕಾವಡಿ ಅಂತಾರೆ, ಕಾವಡಿ ಎತ್ಕೊಂಡು ಬರ್ತಾರೆ. ಒಂದೊಂದು ಬೇಡಿಕೆಗಳನ್ನ ಈಡೇರ್ಸೋಕ್ಕೆ ಒಂದೊಂದು ಥರ ಅವರು ಬರಬೇಕು ಅಂತ ಇರುತ್ತೆ. ಇಲ್ಲಿ ಬಾಯಿ ಚುಚ್ಕೊಂಡು ಬರ್ತಾರೆ. ಇದನ್ನು ನಾ ಬಾಯಿಗೆ ಇದು ಹಾಕ್ತಾರೆ, ನಾವು ಬಾಯಿ ಚುಚ್ಚೋದು ಅಂತೀವಿ, ನೀವೇನು ಹೇಳ್ತೀರಾ ಅಂತ ಗೊತ್ತಿಲ್ಲ. ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ. ಈ ಥರ ಬಾಯಿ ಚುಚ್ಕೊಂಡು ಬರ್ತಾರೆ, ವೇಲ್ ತೊಗೊಂಡು ಬರ್ತಾರೆ. ವೇಲ್ ಅಂತ ಅಂದರೆ ಇದು ಸುಬ್ರಹ್ಮಣ್ಯನ ಕೈನಲ್ಲಿರುತ್ತಲ್ಲ, ಅದನ್ನು ವೇಲ್ ಅಂತ ಹೇಳ್ತಾರೆ. ಅದನ್ನು ತೊಗೊಂಡು ಬರ್ತಾರೆ. ಮಕ್ಕಳುಗಳು ಕೂಡ ಚಿಕ್ಕ ಚಿಕ್ಕ ಕಾವಡಿಗಳು ಎಲ್ಲ ತೊಗೊಂಡು ಬರ್ತಾರೆ. ಹಾಗೆ ಮಕ್ಕಳು ಆಗದೇ ಇದ್ದವರು ಕೂಡ ಬೇರೆ ಥರ ಬೇಡಿಕೆಗಳನ್ನ ಇಲ್ಲಿ ಸಲ್ಲಿಸ್ತಾರೆ.
ನಾವೀಗ ಪಳನಿಗೆ ಬಂದಿದ್ದೀವಿ. ನಾನು ನಿಮ್ಮ ಜೊತೆ ಪ್ರತಿ ಸಲ ಬಂದಾಗಲೂ ವಿಡಿಯೋ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇನ್ನೊಂದು ಡೀಟೇಲ್ಸ್ ನಾನು ಇವತ್ತಿಲ್ಲಿ ಹೇಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಆಲ್ರೆಡಿ ನಾವು ಮೂರು ಗಂಟೆ ಬೆಳಗಿನ ಜಾವ ಮೂರು ಗಂಟೆಗೆ ಎದ್ಬಿಟ್ಟು ನಾಲ್ಕು ನಾಲ್ಕು ಕಾಲಷ್ಟರಿಗೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವು. ಸೊ ಏಳು ಗಂಟೆಗೆ ವಾಪಸ್ ಇಳಿಯೋಕ್ಕೆ ಶುರು ಮಾಡಿಬಿಟ್ಟು ದೇವ್ರ ದರ್ಶನ ಆಯಿತು, ಎಲ್ಲ ಆಯಿತು. ಹಾಗೆ ಇಲ್ಲಿ ಪ್ರಾತಃ ಕಾಲ ಪೂಜೆ ಅಂತ ಇದೆ. ಆ ಪೂಜೆ ಟಿಕೆಟ್ ಆರು ಗಂಟೆಯಿಂದನೇ ಕೊಡೋಕ್ಕೆ ಸ್ಟಾರ್ಟ್ ಮಾಡೋದು. ಮತ್ತೆ ವಿಂಚು ರೋಪ್ ವೇ ಇದೆಯಲ್ಲ, ಅದೆಲ್ಲ ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಡೀಟೇಲ್ಸ್ ನೀವು ಲಾಸ್ಟ್ ಟೈಮ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿದ್ರಿ, ನಾನು ಕಮೆಂಟ್ಸಲ್ಲಿ ಹೇಳಿದ್ದೀನಿ. ಆದರೂ ಅರ್ಥ ಆಗದೆ ಇದ್ದವ್ರಿಗೆ, ಸ್ವಲ್ಪ ರೀಚ್ ಆಗದೆ ಇದ್ದವ್ರಿಗೆಲ್ಲ ಈಗ ಹೇಳೋಣ ಅಂತ ಅಂದ್ಬಿಟ್ಟು ಬಂದೆ. ಇವಾಗ ಇನ್ನೂ ಏಳು ಇಪ್ಪತ್ತಷ್ಟೇ ಟೈಮು. ಸೊ ನಾವಿಲ್ಲಿಂದ ಮತ್ತೆ ಹೊರಟಿದ್ದೀವಿ ಇವಾಗ ಪ್ಯಾಕ್ ಮಾಡಿಕೊಂಡು. ಎಗೇನ್ ಅದೇ ರೂಮು, ಅದೇ ಲಾಡ್ಜಲ್ಲೇ. ನಮ್ಗೆ ಇದೊಂದು ರೂಮ್ ಫಿಕ್ಸ್ ಆಗೋಗಿದೆ, ಒನ್ not six ಯಾವಾಗಲೂ ನಮಗೆ. ತಿರುಪುರ್ ಲಾಡ್ಜ್ ಅಂತ ಅಂದ್ಬಿಟ್ಟು ಪಳನಿಲಿ ಎಲ್ಲಿ ಕೇಳಿದ್ರೆ ನಿಮಗೂ ತಿರುಪುರ್ ಲಾಡ್ಜ್ ಅಂತ ಕೇಳಿದ್ರೆ ಅಲ್ಲಿ ತಿಳಿಸ್ತಾರೆ ನಿಮಗೆ. ಇಲ್ಲಿ ರೂಮ್ ಎಲ್ಲ ಮತ್ತೆ ಚೆನ್ನಾಗಿದೆ, ಮತ್ತೆ ತುಂಬ ಕ್ಲೀನ್ ಆಗಿದೆ. ಬೇರೆ ಹೋಟೆಲ್ಗಿಂತನೂ ಬೇರೆ ಹೋಟೆಲ್ಗೆ ಕಂಪೇರ್ ಮಾಡಿದ್ರೆ ಈ ಜಾಗದಲ್ಲಿ ತಿರುಪುರ್ ಲಾಡ್ಜಲ್ಲಿ ತುಂಬ ಕ್ಲೀನ್ ಆಗಿದೆ ಮತ್ತು ತುಂಬ ಸ್ಪೇಷಿಯಸ್ ಆಗಿದೆ. ಇಲ್ಲಿ ಒಂದು ಸೂಟ್ ಥರ ಇದೆ ಇದು ನಮ್ಮದು, ಇದು ಬೆಡ್ರೂಮ್. ಇದು ನಾನು ನಿಮಗೆ ತೋರಿಸ್ತೀನಿ ಇವಾಗ, ಬನ್ನಿ.
ನಾವಿಲ್ಲಿಂದ ಹೊರಡೋ ಟೈಮ್ ಆಗಲೇ ರೂಮಿಗೆ ಬಂದಿದ ತಕ್ಷಣ ಇಲ್ಲಿ ಕಬೋರ್ಡು, ಟಿ ವಿ ಎಲ್ಲ ಇದೆ. ನಾನು ಕನ್ನಡಿಲಿ ಕಾಣಿಸ್ತಾ ಇದ್ದೀನಿ. ಇಲ್ಲೊಂದು ದೊಡ್ಡ ಬೆಡ್, ಹಾಗೂ ಇಲ್ಲೊಂದು ಸೋಫಾ ಹಾಕಿದ್ದಾರೆ. ಮತ್ತು ಇಲ್ಲಿ ಒಂದು ಡೈನಿಂಗ್ ಟೇಬಲ್, ಇಬ್ಬರು ಕೂತ್ಕೊಳ್ತಾರೆ ಡೈನಿಂಗ್ ಟೇಬಲ್ಲು. ನಾವು ಹೊರಡೋಕ್ಕೆ ರೆಡಿಯಾಗಿದ್ದೀವಲ್ವ, ಇನ್ನು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಇದೆ, ಅದಕ್ಕಿಂತ ಸಾಮಾನೆಲ್ಲ ಹರಡ್ಕೊಂಡಿದೆ. ಸೊ ಇಲ್ಲಿ ಆಚೆ ಬಂದರೆ ಇಲ್ಲೊಂದು ಡೋರ್ ಇದೆ. ಡೋರ್ ಅಂದರೆ ಇಲ್ಲಿ ಬಾಲ್ಕನಿ, ಇಲ್ಲಿ ಬಾಲ್ಕನಿಯಿಂದೆಲ್ಲ ಕಾಣಿಸುತ್ತೆ. ದೇವಸ್ಥಾನ, ಕೆರೆ ಎಲ್ಲ ಇದೆ ಇಲ್ಲಿ. ಹಾಗೆ ಇಲ್ಲಿ ಒಂದು ಸುಮ್ಮನೆ ಕೂತ್ಕೊಳ್ಳೋಕ್ಕೆ, ಟೀ ಕುಡಿಯೋಕ್ಕೆ, ಕಾಫಿ ಕುಡಿಯೋಕ್ಕೆ ಸೋಫಾ, ಇಲ್ಲೊಂದು ಟೀಪಾ ಇಟ್ಟಿದ್ದಾರೆ. ಹಾಗೆ ಇಲ್ಲೊಂದು ಡ್ರೆಸ್ಸಿಂಗ್ ರೂಮ್, ಪೌಡ್ರ್ ರೂಮ್ ಅಂತ ಹೇಳ್ತಾರೆ ನೋಡಿ. ನಾನು ಸೀರೆ ಸ್ವಲ್ಪ ಮೇಲೆ ಕೊಟ್ಟಿದ್ದೀನಿ, ಯಾಕೆ ಅಂದರೆ ಬೆಟ್ಟ ಹತ್ತಬೇಕಾಗಿತ್ತಲ್ಲ, ನನಗೆ ಭಯ ಏನಾದರೂ ಬಿದ್ಗಿದ್ಬಿಟ್ರೆ. ಬೆಳಗ್ಗಿನ ಜಾವ ಬೇರೆ ಹತ್ತಿದ್ದಲ್ವ ನಾವು ನಾಲ್ಕು ಗಂಟೆಗೆ. ಸೊ ಇಲ್ಲೊಂದು ಡ್ರೆಸ್ಸಿಂಗ್ ರೂಮ್ ನೋಡಿ, ಈ ಥರ ಇದೆ.
ಡ್ರೆಸ್ಸಿಂಗ್ ರೂಮು ಮತ್ತು ಒಂದು ಸ್ಪೇಷಿಯಸ್ ಆಗಿರೋ ಬಾತ್ರೂಮ್. ಇಲ್ಲೊಂದು ಡೋರು ಇದೆ ಸಪ್ರೇಟ್. ಅಂದರೆ ನಮಗೆ ಯಾರಾದರೂ ಲೇಡೀಸ್ ಎಲ್ಲ ಡ್ರೆಸ್ ಮಾಡ್ಕೊಳ್ಳೋಕ್ಕೆ ಎಲ್ಲ ಮಾಡೋದಕ್ಕೆ ಸಪ್ರೇಟ್ ಒಂದು ಪ್ರೈವೇಸಿ ಇದೆ. ಇಲ್ಲಿ ಈ ಥರ ಇದೆ ನೋಡಿ. ಸೊ ಭಾಳ ಅನುಕೂಲವಾಗಿತ್ತು ಈ ರೂಮು. ನ್ಯೂ ತಿರುಪುರ್ ಲಾಡ್ಜ್, ಇದರಲ್ಲೇ ನಾವು ಉಳ್ಕೊಂಡಿರೋದು. ಯಾಕೆಂದರೆ ತುಂಬ ಜನಕ್ಕೆ ಗೊತ್ತಿಲ್ಲದೆ ಹೋದರೆ ಬೋರ್ಡು ತೋರಿಸ್ಬಿಡೋಣ ಅಂತ ತೋರಿಸ್ದೆ. ಇನ್ನು ಬೆಳಗ್ಗೆ ಏಳು ಗಂಟೆ ಆಗಲೇ ನಮ್ಮದು ತಿಂಡಿ ಕೂಡ ಆಗೋಯ್ತು ತಿಂದು. ಹಾಗೆ ಇಲ್ಲಿ ತಿಂಡಿ ವಿಷಯಕ್ಕೆ ಬಂದರೆ ಪೊಂಗಲ್, ಪೂರಿ ನಾರ್ಮಲ್ ಎಲ್ಲ ಕಡೆನೂ ಇದ್ದಾಗೇನೆ ಇರುತ್ತೆ. ಆದರೆ ಏನಂದರೆ ಮದುವೆ ಮನೇಲಿ ಬಾಳೆ ಎಲೆ ಹಾಕ್ತಾರೆ ನೋಡಿ, ಆ ಥರ ಎಲೆ ಹಾಕ್ಬಿಡ್ತಾರೆ ಟೇಬಲ್ ಮೇಲೆ. ಟೇಬಲ್ ಮೇಲೆ ಎಲೆ ಹಾಕಿ ನಿಮ್ಗೆ ಒಂದು ಇಡ್ಲಿ ಒಂದು ವಡೆ ಬೇಕಾ, ಇಲ್ಲ ಒಂದೇ ಒಂದು ಪೂರಿ ಬೇಕಾ, ಒಂದು ಪೊಂಗಲ್ ಬೇಕಾ, ಈ ಥರ ನಿಮ್ಗೆ ಹೇಗೆ ಬೇಕೋ ಆ ಥರ ಊಟ ಬಡಿಸೋ ಥರ ಬಡಿಸ್ತಾರೆ ಇಲ್ಲಿ. ಆಮೇಲೆ ಅದರ ಲೆಕ್ಕ ತೊಗೊಂಡು ಬಿಲ್ ಮಾಡ್ತಾರೆ. ಒಂದು ಪ್ಲೇಟಲ್ಲಿ ಎರಡು ಪೂರಿನೇ ತಂದು, ಇಲ್ಲ ಎರಡು ಇಡ್ಲಿನೇ ತಂದು, ಎರಡು ವಡೆನೇ ತಂದು, ಹಂಗೆ ಆ ಥರ ಸಿಸ್ಟಮ್ ಎಲ್ಲ ಇಲ್ಲ ಇಲ್ಲಿ. ಜನರಲಿ ತಮಿಳ್ನಾಡಲ್ಲಿ ಇಲ್ಲ ಆ ಸಿಸ್ಟಮ್. ಎಲೆ ಹಾಕ್ತಾರೆ, ಚಟ್ನಿ ಸಾಂಬಾರು ತಂದಿರ್ತಾರೆ, ಇಡ್ತಾರೆ ಚಟ್ನಿ ಸಾಂಬಾರು. ನನಗೆ ತಿಂಡಿ ತಿನ್ಕೊಂಡು ಬಂದೆ, ಬಟ್ ನಾನು ಮೊಬೈಲ್ ತೊಗೊಂಡು ಹೋಗಲಿಲ್ಲ, ಅದಕ್ಕೆ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಪೂರಿ ಒಂದು ಪೂರಿ ಬೇಕಂದ್ರೆ ಒಂದು ಪೂರಿ, ಒಂದು ಇಡ್ಲಿ ಬೇಕಂದ್ರೆ ಒಂದು ಇಡ್ಲಿ, ಆ ಥರ ಬಡಿಸ್ತಾರೆ. ರುಚಿಯಾಗಿ ಚೆನ್ನಾಗೂ ಇದೆ. ಈ ಹೋಟೆಲಲ್ಲಿ ಊಟ ತುಂಬ ಹೈಜೀನಿಕ್ ಆಗಿರುತ್ತೆ ಹಾಗೂ ರುಚಿಯಾಗಿ ಕೂಡ ಇರುತ್ತೆ, ಚೆನ್ನಾಗಿರುತ್ತೆ. ನಾನು ಹೋಟೆಲ್ದೆಲ್ಲ ಪ್ರಮೋಷನ್ ಮಾಡ್ತಾ ಇಲ್ಲ. ಸೊ ತುಂಬ ಜನ ಗೊತ್ತಿಲ್ಲದೆ ಇದ್ದವ್ರಿಗೆ ನಾವು ಇಳ್ಕೊಳ್ಳೋ ಹೋಟೆಲ್ ಬಗ್ಗೆ ತುಂಬ ಜನ ಕೇಳಿದ್ರಲ್ಲ, ಅದಕ್ಕೆ ಈ ಡೀಟೇಲ್ಸ್ ಹೇಳ್ತಾ ಇದ್ದೀನಿ ನಿಮಗೆ ನಾನು. ಸೊ ನಾನು ಈ ವಿಡಿಯೋನಲ್ಲಿ ಕೊಟ್ಟಿರೋ ಡೀಟೇಲ್ಸ್ ಎಲ್ಲ ಸಫಿಷಿಯೆಂಟ್ ಆಗಿದೆ ಅಂತ ನಂಗೆ ಅನ್ನಿಸ್ತಿದೆ. ಪಳನಿಗೆ ಬಂದರೆ ಈ ಲಾಡ್ಜಲ್ಲಿ ಉಳ್ಕೊಳ್ಳಿ, ತುಂಬ ಕನ್ವೀನಿಯೆಂಟ್ ಆಗಿದೆ. ಸೊ ಹೇಗೆ ಬಂದವು ಎಲ್ಲದೂ ನಾನು ಸುಮಾರು ವೀಡಿಯೋಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಈ ವಿಡಿಯೋನಲ್ಲಿ ಅದರ ಬಗ್ಗೆ ಡೀಟೇಲ್ಸ್ ಎಲ್ಲ ಬೇಕಾಗಿಲ್ಲ ಅಂತ ಅನಿಸುತ್ತೆ. ಒಂದು ಸ್ಮಾಲ್ ಈ ಇನ್ಫಾರ್ಮೇಷನ್ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆದರೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದು ಮರಿಬೇಡಿ. Thank you for watching. ನಮಸ್ಕಾರ.